ಸಮಸ್ತ ಕೇಳುಗರಿಗೆ Odhuva Preethigaagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಂಟ್ರಾಕ್ಟ್ದಾರ ಭೀಮರಾಯ. ಪಾವಗಡ ತಾಲೂಕಿನಲ್ಲಿ ಪಾವಗಡದ ಪಶ್ಚಿಮಕ್ಕೆ ಹತ್ತು ಮೈಲಿ ದೂರದಲ್ಲಿ ಹಂದಿಕುಂಟೆ ಎಂಬ ಒಂದು ಗ್ರಾಮವಿದೆ. ಈಗ ಅದಕ್ಕೆ ಚೆನ್ನಕೇಶವಪುರ ಎಂಬ ಹೊಸ ನಾಮಕರಣವಾಗಿದೆ. ಆದರೂ ಹಳೆಯ ತಲೆಗಳು ಹಳೆಯ ಹೆಸರನ್ನೇ ಈಗಲೂ ಬಳಸುತ್ತಾರೆ. ಆ ಊರಿನಲ್ಲಿ ಒಂದು ಜೋಯಿಸರ ಮನೆತನವಿತ್ತು. ಅವರು ಮುಲಕನಾಡು ಪಂಗಡದವರು, ನಮ್ಮ ದೂರದ ಸಂಬಂಧಿಗಳು ನಿಜ. ಅವರಿಗೆ ವಿಪರೀತ ಬಡತನ. ತಾಯಿ ಮತ್ತು ನಾಲ್ಕು ಜನ ಗಂಡು ಮಕ್ಕಳು. ಅವರಲ್ಲಿ ಮೂರು ಜನ ಸಾಕಷ್ಟು ವಯಸ್ಸಾದವರು, ದುಡಿಯಲು ಶಕ್ತರಾದವರು. ಆದರೆ ದುಡಿದು ಮಾಡಬಹುದಾದ ಕೆಲಸವೇ ಇಲ್ಲ. ಆ ಕೊಂಪೆಯಲ್ಲಿ ಏನೇನೋ ಪ್ರಯತ್ನ ಮಾಡಿದರೂ ಸಫಲವಾಗಲಿಲ್ಲ. ಜೀವನ ತುಂಬ ಕಠಿಣವಾಯಿತು. ಐವರ ಆ ಸಂಸಾರಕ್ಕೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇರಲಿಲ್ಲ. ಅವರೆಲ್ಲ ಒಟ್ಟಿಗೆ ಕುಳಿತು ಯೋಚಿಸಿದರು, ಈ ಊರಲ್ಲಂತೂ ಏನೂ ಆಗುವಂತಿಲ್ಲ, ಬೇರೆ ಎಲ್ಲಿಯಾದರೂ ಹೋಗಿ ಜೀವನಕ್ಕೆ ಮಾರ್ಗವನ್ನು ಕಂಡುಕೊಳ್ಳಬೇಕು, ಅದು ಆದಷ್ಟು ಬೇಗ, ಇಲ್ಲದಿದ್ದರೆ ಉಳಿಗಾಲವಿಲ್ಲ. ಈ ನಾಲ್ವರಲ್ಲಿ ಯಾರೂ ಹೆಚ್ಚು ಓದಿದವರಲ್ಲ. ಆದರೆ ಎರಡನೇ ಮಗ ಭೀಮರಾಯ ವಿದ್ಯಾವಂತನಲ್ಲದಿದ್ದರೂ ಕೆಚ್ಚದೆಯ ಗಂಡುಗಲಿ, ಮಹಾಧೈರ್ಯಶಾಲಿ, ಕಲಿಯುಗದ ಭೀಮಸೇನ. ಆತ ವಿವೇಕಶಾಲಿ, ಬುದ್ಧಿಶಾಲಿ, ಸಮಯಾಸಮಯಗಳನ್ನು ಅರಿತು ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳಬಲ್ಲ ಲೌಕಿಕ ಜಾಣ್ಮೆಯೂ ಇತ್ತು. ಬಡತನದಲ್ಲಿ ಬೆಳೆದು ಬಂದಿದ್ದರೂ ಆತನಲ್ಲಿ ಭೀಮಕಾಯ, ಭೀಮಬಲ ಅದು ಹೇಗೆ ಸೇರಿದ್ದವು. ಅಂತಹ ಬಡತನದಲ್ಲಿಯೂ ಆತ ಸದಾ ಉತ್ಸಾಹಶಾಲಿ. ಸಮಾಲೋಚನೆಯಾದ ಮೇಲೆ ಆತ ಹೇಳಿದ, ನಾವು ಈ ಊರನ್ನು ಬಿಡಲೇಬೇಕು, ಇಲ್ಲದಿದ್ದರೆ ಹೊಟ್ಟೆಗಿಲ್ಲದೆ ಸಾಯುತ್ತೇವೆ. ನಾನು ನಾಳೆ ಹಿರಿಯೂರಿಗೆ ಹೋಗುತ್ತೇನೆ, ಅಲ್ಲಿ ನಮ್ಮವರಿದ್ದಾರೆ. ಅದು ದೊಡ್ಡ ಊರು, ತಾಲೂಕು ಜಾಗ, ಏನಾದರೂ ಕೆಲಸ ಸಿಕ್ಕಬಹುದು. ಪೊಲೀಸ್ ಇಲಾಖೆಯಲ್ಲಿ ಪ್ರಯತ್ನಿಸುತ್ತೇನೆ. ಕೆಲಸ ಸಿಕ್ಕುವವರೆಗೆ ಅಲ್ಲಿ ನಮ್ಮವರ ಮನೆಗಳಲ್ಲಿ ಊಟ ತಿಂಡಿಗಳಿಗೇನು ಕೊರತೆಯಾಗುವುದಿಲ್ಲ. ಕೆಲಸ ಸಿಕ್ಕ ಕೂಡಲೇ ನಿಮ್ಮನ್ನು ಕರೆಸಿಕೊಳ್ಳುತ್ತೇನೆ. ಅಲ್ಲಿಯವರೆಗೆ ನೀವೆಲ್ಲ ಇಲ್ಲಿ ಸಾಲ ಮಾಡಿಯೋ ಕೂಲಿ ಮಾಡಿಯೋ ಹೇಗಾದರೂ ಉಸಿರಾಡುತ್ತೀರಿ ಎಂದು ಸಲಹೆ ಮಾಡಿದ. ಅದು ಎಲ್ಲರಿಗೂ ಒಪ್ಪಿಗೆಯಾಯಿತು. ಭೀಮರಾಯ ದಾಪು ಹೆಜ್ಜೆಗಳನ್ನಿಡುತ್ತಾ ಹಿರಿಯೂರಿಗೆ ನಡೆದುಕೊಂಡು ಹೋದ. ಸುಮಾರು ಐವತ್ತು ಮೈಲಿಗಳ ಪ್ರಯಾಣವನ್ನು ಮೂವತ್ತಾರು ಗಂಟೆಗಳಲ್ಲಿ ನಿರ್ಲಕ್ಷ್ಯವಾಗಿ ನಡೆದು ಹೋದ.
ಮೊದಲೇ ಯೋಚಿಸಿದಂತೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸಕ್ಕಾಗಿ ಸಾಕಷ್ಟು ಪ್ರಯತ್ನಿಸಿದ. ಆತನ ವ್ಯಕ್ತಿತ್ವ ಕಂಡು ಆ ಇಲಾಖೆಯವರು ಆತನನ್ನು ಕೆಲಸಕ್ಕೆ ಸೇರಿಸಿಕೊಳ್ಳಲು ತುಂಬ ಆತುರರಾಗಿದ್ದರು. ಆದರೆ ಅಲ್ಲಿ ಯಾವ ಸ್ಥಾನವೂ ಖಾಲಿ ಇರಲಿಲ್ಲ. ಆ ಇಲಾಖೆಗೆ ಸೇರಿ ಒಬ್ಬ ದಫೇದಾರನು ಸಬ್ ಇನ್ಸ್ಪೆಕ್ಟರು ಆಗಿ ಅನಾಮಧೇಯನಾಗಿ ಸಾಯುವ ದುರದೃಷ್ಟಶಾಲಿಯಾಗಿರಲಿಲ್ಲ ಭೀಮರಾಯ. ಉನ್ನತ ಮಟ್ಟಕ್ಕೇರಿ ಸಹಸ್ರಾರು ಜನಕ್ಕೆ ಆಶ್ರಯದಾತನಾಗಿ ಕಲಿಯುಗ ಕರ್ಣನೆಂದು ಹೊಗಳಿಸಿಕೊಂಡು ರಾಜವೈಭವದಿಂದ ಬಾಳಿ ಶಾಶ್ವತ ಕೀರ್ತಿಗೆ ಪಾತ್ರನಾಗಬೇಕಾದ ಪುಣ್ಯಜೀವಿ ಆತ. ಯಕ್ಕಶ್ಚಿತ್ ಪೊಲೀಸ್ ನೌಕರಿ ಆತನಿಗೆ ಹೇಗೆ ಒದಗಿತು? ಭೀಮರಾಯ ಯಾವುದಾದರೊಂದು ಕೆಲಸಕ್ಕೆ ಸೇರಲೇಬೇಕಾಗಿತ್ತು. ತನ್ನ ಮತ್ತು ತನ್ನ ತಾಯಿ ಸಹೋದರರ ಜೀವವನ್ನು ಉಳಿಸಿಕೊಳ್ಳಲು ಆತ ಅಲ್ಲಿ ಇಲ್ಲಿ ತಡಕಾಡಿದ, ಹುಡುಕಾಡಿದ. ಆತ ವಿದ್ಯಾವಂತನಲ್ಲ, ಓದು ಬರಹವೂ ಇಲ್ಲ. ಇವೆರಡೂ ಅಗತ್ಯವಿಲ್ಲದ ಒಂದು ಕೆಲಸ ಸಿಕ್ಕಬೇಕು. ಎಷ್ಟೇ ಪ್ರಯತ್ನ ಮಾಡಿದ ಮೇಲೆ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಅನಾಮಧೇಯವಾದ ಮೇಸ್ತ್ರಿ ಕೆಲಸವೊಂದು ಸಿಕ್ಕಿತು. ಸರ್ಕಾರಿ ಇಲಾಖೆಯಿಂದ ರಸ್ತೆಗಳಲ್ಲಿ ನಡೆಯುತ್ತಿದ್ದ ಕಾಮಗಾರಿಯ ಆಳುಗಳು ಹಾಜರಿ, ಗೈರು ಹಾಜರಿಯನ್ನು ಗುರುತಿಸುವುದು, ಅವರ ಕೆಲಸದ ಮೇಲ್ವಿಚಾರಣೆ ನೋಡಿಕೊಳ್ಳುವುದು, ಅಂದಾಜಿಗೆ ಸರಿಯಾಗಿ ಕೆಲಸ ಮಾಡಿಸುವುದು, ಇವು ಮೇಸ್ತ್ರಿಯಾದವನ ನಿತ್ಯ ಕರ್ತವ್ಯ. ತಿಂಗಳಿಗೆ ಐದು ರೂ ಸಂಬಳ. ಬಂಧುಗಳ ಮನೆಯಲ್ಲಿ ಊಟ ಮಾಡಿಕೊಂಡು ಸಂಬಳವನ್ನು ಊರಿಗೆ ಕಳಿಸಿಕೊಡುತ್ತಿದ್ದ. ಕೆಲವು ತಿಂಗಳು ಕಳೆಯುವಷ್ಟರಲ್ಲಿ ಕಾಮಗಾರಿಗಳಿಗೆ ಕಾಮಗಾರಿಗಳ ಮರ್ಮವೆಲ್ಲ ಅವನಿಗೆ ಮನದಟ್ಟಾಯಿತು. ಕಂಟ್ರಾಕ್ಟುದಾರರು ಹೇಗೆ ಹಣಗಳಿಸಿ ಅನುಕೂಲ ಸ್ಥಿತಿಗೆ ಬರುತ್ತಿದ್ದರು ಎಂಬ ಗುಟ್ಟೆಲ್ಲ ಆತನಿಗೆ ಗೊತ್ತಾಯಿತು. ತಾನು ಒಬ್ಬ ಕಂಟ್ರಾಕ್ಟರ್ ಆಗುವಂತಿದ್ದರೆ ಅವರಂತೆಯೇ ತಾನು ಯಥೇಚ್ಛವಾಗಿ ಸಂಪಾದನೆ ಮಾಡಿ ಅನುಕೂಲಸ್ಥನಾಗಬಹುದಿತ್ತು. ಆದರೆ ತನಗೆ ಆ ಅದೃಷ್ಟ ಎಲ್ಲಿಂದ ಬರಬೇಕು? ಬಂಡವಾಳವನ್ನು ತನ್ನಂತವನಿಗೆ ಕೊಡುವವರು ಯಾರು? ತನ್ನಲ್ಲಿ ಏನು ನೋಡಿಕೊಡಬೇಕು? ಅಧಿಕಾರವೇ, ಆಸ್ತಿಯೇ ಯಾವುದೂ ಇಲ್ಲ. ಅವನ ಯೋಚನೆ ಯೋಚನೆಯಾಗೇ ಉಳಿಯುತ್ತಿತ್ತು. ಒಂದು ಸಾರಿ ಭೀಮರಾಯ ಹಿರಿಯೂರು ಚಿತ್ರದುರ್ಗ ರಸ್ತೆಯಲ್ಲಿ ಕೆಲಸದ ಆಳುಗಳ ಮೇಲುಸ್ತುವಾರಿ ನಡೆಸುತ್ತಿದ್ದ. ಆ ದಿನ ಚಿತ್ರದುರ್ಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ರಸ್ತೆಯ ಕೆಲಸವನ್ನು ತನಿಖೆ ಮಾಡುವುದಕ್ಕಾಗಿ ಅಸಿಸ್ಟೆಂಟ್ ಇಂಜಿನಿಯರೊಂದಿಗೆ ಜೋಡು ಕುದುರೆ ಸಾರೋಟಿನಲ್ಲಿ ಬಂದರು. ಆತ ಪರಂಗಿಯವನು, ಲಹರಿಯ ಮನುಷ್ಯ, ಉದಾರಿ ಗುಣಗ್ರಾಹಿ. ಆತ ಬಂದಾಗ ಭೀಮರಾಯ ಸೇತುವೆಯೊಂದನ್ನು ಸರಿಮಾಡಿಸುತ್ತಿದ್ದ.
ಎಂಜಿನಿಯರೊಬ್ಬರು ಸಾರೋಟನ್ನು ನಿಲ್ಲಿಸಿ ಸ್ವಲ್ಪ ಹೊತ್ತು ಅಲ್ಲಿನ ಕೆಲಸವನ್ನು ನೋಡುತ್ತಾ ನಿಂತರು. ಭೀಮರಾಯ ಸಾಹೇಬರಿಗೆ ಮರ್ಯಾದೆಯಿಂದ ನಮಸ್ಕರಿಸಿ ತನ್ನ ಕೆಲಸದಲ್ಲಿ ತಾನು ಮಗ್ನನಾದ. ಆತನ ಆಕಾರ, ಕೆಲಸದ ಜಾಣ್ಮೆ, ದಕ್ಷತೆ, ತಾಳ್ಮೆಗಳನ್ನು ನೋಡಿ ದೊಡ್ಡ ಸಾಹೇಬರಿಗೆ ತುಂಬ ಮೆಚ್ಚುಗೆಯಾಯಿತು. ಆತನ ಭವ್ಯವಾದ ಆಕಾರ ಅವರ ಹೃದಯವನ್ನು ಸೋರೆಗೊಂಡಿತು. ದೊಡ್ಡ ಸಾಹೇಬರಿಗೆ ಆತನ ವಿಷಯದಲ್ಲಿ ಅಭಿಮಾನ ಹುಟ್ಟಿತು, ಸದಾಭಿಪ್ರಾಯವು ಉಂಟಾಯಿತು. ಅವರು ಆತನನ್ನು ಹತ್ತಿರಕ್ಕೆ ಕರೆದರು. ಭೀಮರಾಯ ಸಮೀಪಕ್ಕೆ ಬಂದು ಕೈ ಮುಗಿದು ನಿಂತ. ಸಾಹೇಬರಿಗೆ ಕನ್ನಡ ಭಾಷೆ ಚೆನ್ನಾಗಿ ಬರುತ್ತಿತ್ತು. ಅವರು, ನಿಮ್ಮ ಹೆಸರೇನಪ್ಪ ಎಂದರು. ಭೀಮರಾಯ ಸ್ವಾಮಿ. ಸರಿಯಾದ ಹೆಸರು, ಭೀಮನ ಹಾಗೆ ಇದ್ದೀರಾ. ಈ ಇಲಾಖೆಯಲ್ಲಿ ನೀವು ಎಷ್ಟು ಕಾಲದಿಂದ ಕೆಲಸ ಮಾಡುತ್ತಿದ್ದೀರಿ? ಒಂದು ವರ್ಷದಿಂದ ಸ್ವಾಮಿ. ನೀವೇ ಸ್ವಂತವಾಗಿ ಏಕೆ ಕಾಂಟ್ರಾಕ್ಟ್ ಮಾಡಬಾರದು? ಈ ಮೇಸ್ತ್ರಿ ಕೆಲಸದಲ್ಲಿ ನಿಮಗೆ ಬರುವ ಸಂಬಳ ಜೀವನಕ್ಕೆ ಸಾಕಾಗುತ್ತದೆಯೇ? ತಾವು ಅಪ್ಪಣೆ ಕೊಡಿಸಿರುವುದು ನಿಜ ಸ್ವಾಮಿ. ಈ ಮೇಸ್ತ್ರಿ ಕೆಲಸದಲ್ಲಿ ಅರೆ ಹೊಟ್ಟೆಯು ತುಂಬುವುದಿಲ್ಲ. ಸ್ವಂತವಾಗಿ ಕಾಂಟ್ರಾಕ್ಟ್ ಮಾಡಬೇಕೆಂಬ ಆಸೆ ನನಗೂ ಇದೆ. ಆದರೇನು ಮಾಡುವುದು? ನಾನು ಬಡವ, ನನ್ನಲ್ಲಿ ಹಣದ ಬಂಡವಾಳವಿಲ್ಲ, ಕೊಡುವವರು ಯಾರೂ ಇಲ್ಲ. ಯತ್ನವಿಲ್ಲದೆ ಈ ಕೆಲಸ ಮಾಡಬೇಕಾಗಿದೆ ಎಂದು ತಮ್ಮ ಸಂಸಾರದ ಕರುಣಾಜನಕ ಸ್ಥಿತಿಗಳನ್ನೆಲ್ಲ ಅವರಿಗೆ ಸೂಕ್ಷ್ಮವಾಗಿ ಹೇಳಿಕೊಂಡ. ದಯಾಳುವಾದ ಸಾಹೇಬರಿಗೆ ಅದನ್ನು ಕೇಳಿ ತುಂಬ ಕನಿಕರವಾಯಿತು. ಅವರು ಅಸಿಸ್ಟೆಂಟ್ ಇಂಜಿನಿಯರ್ ಕಡೆಗೆ ತಿರುಗಿ, ಇವರಿಗೆ ಸರಿಯಾದ ಲಾಭದಾಯಕವಾದ ಕೆಲಸಗಳ ಕಾಂಟ್ರಾಕ್ಟ್ ಕೊಡಿ. ಕೆಲಸ ನಡೆಯಲು ಸಾಕಷ್ಟು ಹಣವನ್ನು ಇಲಾಖೆಯಿಂದಲೇ ಮುಂಗಡವಾಗಿ ಕೊಡಿ. ಕೆಲಸ ಮುಗಿದ ಮೇಲೆ ಅವರ ಬಿಲ್ಲಿನಲ್ಲಿ ವಜಾ ಹಾಕಿಕೊಳ್ಳಿ ಎಂದರು. ಅವರ ಅಪ್ಪಣೆಯನ್ನು ಸಂತೋಷದಿಂದ ಒಪ್ಪಿಕೊಂಡ ಸಣ್ಣ ಸಾಹೇಬರು ಅಲ್ಲಿಯೇ ಇಳಿದರು. ದೊಡ್ಡ ಸಾಹೇಬರ ಮುಂದಕ್ಕೆ ಪ್ರಯಾಣ ಬೆಳೆಸಿದರು. ಇಲ್ಲಿಂದ ಮುಂದೆ ಭೀಮರಾಯನ ಶುಕ್ರ ಮಹಾದಶೆ ಆರಂಭವಾಯಿತು. ಆತನ ಸರಳ ಸ್ವಭಾವ, ಕೆಲಸದಲ್ಲಿನ ಚಾಕಚಕ್ಯತೆ, ಅನುಭವಗಳು ಪ್ರಯೋಜನಕ್ಕೆ ಬರುವಂತಾಯಿತು. ದೊಡ್ಡ ಸಾಹೇಬರ ಅಪ್ಪಣೆಯಂತೆ ಸಣ್ಣ ಸಾಹೇಬರು ಭೀಮರಾಯನಿಗೆ ಕೆಲಸಗಳನ್ನು ಒದಗಿಸಿದರು. ಭೀಮರಾಯನ ಅದೃಷ್ಟ ಚೆನ್ನಾಗಿದ್ದು ಏರಿಕೆಯ ಕಾಲ ಒದಗಿತು. ಮೊದಮೊದಲು ಸಣ್ಣ ಪುಟ್ಟ ಕೆಲಸಗಳನ್ನು ಆತ ಕೈಗೊಂಡ. ಆತನ ನಿರೀಕ್ಷೆಗಿಂತ ಹೆಚ್ಚು ಆದಾಯ ಬರಲಾರಂಭಿಸಿತು. ಕೆಲಸ ಕಾರ್ಯಗಳ ಮರ್ಮವು ಸಂಪೂರ್ಣವಾಗಿ ಅವಗತವಾಯಿತು. ಇನ್ನು ಭಾರೀ ಕೆಲಸಗಳನ್ನು ನಿರ್ವಹಿಸಬಲ್ಲೆನೆಂಬ ಧೈರ್ಯ, ಆತ್ಮವಿಶ್ವಾಸ ದೃಢವಾಯಿತು. ಕೈಯಲ್ಲಿ ತಕ್ಕ ಮಟ್ಟಿಗೆ ಬಂಡವಾಳ ಕೂಡಿತು. ಹಿರಿಯೂರಲ್ಲಿ ಮನೆ ಮಾಡಿದರು. ಹಂದಿಕುಂಟೆಯ ಸಂಸಾರ ಹಿರಿಯೂರಿಗೆ ಬಂತು. ಕ್ರಮಕ್ರಮವಾಗಿ ದೊಡ್ಡ ದೊಡ್ಡ ಕೆಲಸಗಳ ಕಾಂಟ್ರಾಕ್ಟಿಗೆ ಕೈ ಹಾಕಿದರು. ವರಮಾನವು ಹತ್ತಾರರಿಂದ ನೂರಾರು, ನೂರಾರರಿಂದ ಸಾವಿರಾರು ರೂಪಾಯಿಗಳಿಗೆ ಏರುತ್ತಾ ಹೋಯಿತು. ಕಾಮಗಾರಿಗಳ ಮೇಲ್ವಿಚಾರಣೆಗೆ ಹೋಗುವಾಗ ಕಾಲುನಡಿಗೆ ತಪ್ಪಿತು. ಸೊಗಸಾದ ಜೀನಿನಿಂದ ಸುಸಜ್ಜಿತವಾದ ಕುದುರೆ ಬಂದಿತು.
ಕಾಲಕ್ರಮದಲ್ಲಿ ಕುದುರೆಗೆ ಬದಲಾಗಿ ಒಂದು ಕುದುರೆಯ ಸಾರೋಟಾಯಿತು. ಹಿರಿಯೂರಿನಲ್ಲಿ ಸೊಗಸಾದ ಮನೆಯಾಯಿತು. ತನಗೂ ಅಣ್ಣ ತಮ್ಮಂದಿರಿಗೂ ವೈಭವದಿಂದ ವಿವಾಹಗಳಾದವು. ಕಿರಿಯ ತಮ್ಮನನ್ನು ಇಂಗ್ಲಿಷ್ ಓದಿಸಿ ಇಂಜಿನಿಯರ್ ಅಂತಸ್ತಿಗೇರಿಸಿದ್ದಾಯಿತು. ಭಗವಂತನ ಕೃಪಾಕಟಾಕ್ಷದಿಂದ ಮನೆ ನಂದಗೋಕುಲವಾಯಿತು. ಜೊತೆ ಜೊತೆಯಲ್ಲಿಯೇ ಅದು ಧರ್ಮಛತ್ರವೂ ಆಯಿತು. ಆ ಮನೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು, ಪರಸ್ಥಳದ ಬ್ರಾಹ್ಮಣರು ಎಷ್ಟು ಜನ ಊಟ ಮಾಡುತ್ತಿದ್ದರೋ ಲೆಕ್ಕವೇ ಇರಲಿಲ್ಲ. ಆ ಊರಿಗೆ ವರ್ಗವಾಗಿ ಬರುತ್ತಿದ್ದ ಯುವ ನೌಕರರೇ ಆಗಲಿ, ಅವನಿಗೆ ಅನುಕೂಲವಾಗಿ ಮನೆ ಸಿಕ್ಕಿ ಮನೆಯವರನ್ನು ಕರೆದುಕೊಂಡು ಬರುವವರೆಗೂ ಅವರ ಊಟ ವಸತಿಗಳಿಗೆ ಭೀಮರಾಯರ ಮನೆ ದಿಕ್ಕಾಗುತ್ತಿತ್ತು. ಮನೆಯಲ್ಲಿ ಅಡುಗೆ, ನೀರುಗಳ ಪರಿಚಾರಕರು ನೇಮಿತರಾಗಿದ್ದರು. ಆ ಪುಣ್ಯಾತ್ಮನಿಂದ ಅಶನ ವಸನಗಳು ಮಾತ್ರವೇ ಅಲ್ಲ, ಆರ್ಥಿಕ ಸಹಾಯವನ್ನು ಪಡೆದವರು ಎಷ್ಟು ಮಂದಿಯೋ ಲೆಕ್ಕವಿಲ್ಲ. ಆತನನ್ನು ಆಡಿ ಅರಸದವರೇ ಇರಲಿಲ್ಲ. ಭಗವಂತ ಅಷ್ಟೈಶ್ವರ್ಯವನ್ನು ದಲಪ ದಯಪಾಲಿಸಿದರೂ ಆ ಮಹಾನುಭಾವ ತನ್ನ ಹಿಂದಿನ ಬಡತನವನ್ನು ಮರೆತಿರಲಿಲ್ಲ. ಆರ್ತರಿಗೆ, ದೀನ ಅನಾಥರಿಗೆ ಧಾರಾಳವಾಗಿ, ಅಷ್ಟೇ ನಿರಾಡಂಬರವಾಗಿ, ಮುಕ್ತ ಹಸ್ತವಾಗಿ ದಾನ ಮಾಡುತ್ತಿದ್ದರು. ಕಾಲಕ್ರಮದಲ್ಲಿ ಭೀಮರಾಯರು ಲೋಕೋತ್ತರವಾದ ಕೀರ್ತಿಗೆ ಪಾತ್ರರಾದರು. ಹಿರಿಯೂರಿನಲ್ಲಿ ನಾಲ್ಕಾರು ಭವ್ಯ ಗೃಹಗಳಾದವು. ವಾಣಿ ವಿಲಾಸ ಸಾಗರದ ನೀರಿನ ಸರೆಯಲ್ಲಿ ಫಲವತ್ತಾದ ನೂರಾರು ಎಕರೆ ಜಮೀನಾಯಿತು. ವಿಸ್ತೀರ್ಣವಾದ ಎರೆಮಣ್ಣಿನ ಖುಷ್ಕಿ ಜಮೀನುಗಳು ಅವರಿಗೆ ಸೇರಿದವು. ಅವರು ಪೂರ್ವಕಾಲದ ಒಬ್ಬ ಸಣ್ಣ ಪಾಳೇಗಾರನಂತೆ ವೈಭವನಿ ವೈಭವದಿಂದ ಕಾರ್ಯಮಗ್ನರಾಗಿದ್ದರು. ಅವರ ಕೈಕೆಳಗಿನ ನೌಕರರು ಭಯ, ಭಕ್ತಿ, ಗೌರವಗಳಿಂದ ಮಾತ್ರವೇ ಅಲ್ಲದೆ ಅತ್ಯಂತ ಪ್ರೇಮದಿಂದಲೂ ನೋಡಿಕೊಳ್ಳುತ್ತಿದ್ದರು. ಜನರ ಯೋಗ್ಯತೆಯನ್ನು ಗುರುತಿಸಿ ಬೆಲೆ ಕಟ್ಟುವುದು ಅವರಿಗೆ ಸಹಜ ಗುಣವಾಗಿತ್ತು. ಅವರು ತುಂಬಾ ರಸಿಕರಾದರೂ ಲಂಪಟರಲ್ಲ. ಸುಬ್ಬಣ್ಣನವರ ಶೇಖದಾರಿಕೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸುಮಾರು ಎರಡು ವರ್ಷಗಳಾಗಿದ್ದವು. ಆಗ ಭೀಮರಾಯರು ತಳಕು ಹೋಬಳಿಯ ಕೋಡಿಹಳ್ಳಿಯಲ್ಲಿ ಹೊಸದಾಗಿ ಕೆರೆಯನ್ನು ಕಟ್ಟಿಸುವ ಕಾಂಟ್ರಾಕ್ಟ್ ಹಿಡಿದರು. ಲಕ್ಷಾಂತರ ರೂಪಾಯಿಗಳ ಕಾಮಗಾರಿಯದು. ಪ್ರತಿದಿನವೂ ನೂರಾರು ಸಾವಿರಾರು ಮಂದಿ ಕೂಲಿಯವರು ಕೆಲಸ ಮಾಡಬೇಕಾಗಿತ್ತು. ಅವರ ಮೇಲೆ ಉಸ್ತುವಾರಿ ನೋಡಿಕೊಂಡು ಸರಿಯಾಗಿ ಕೆಲಸ ತೆಗೆದುಕೊಳ್ಳುವವ ಮತ್ತು ಕರಾರುವಕ್ಕಾಗಿ ಲೆಕ್ಕಪತ್ರಗಳನ್ನು ಇಡಬಲ್ಲ ದಕ್ಷರು, ಪ್ರಾಮಾಣಿಕರು ಆದ ಗುಮಾಸ್ತರುಗಳು ಬೇಕಾಗಿದ್ದರು. ಅಲ್ಲಿಯ ಕೆಲಸಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿತು. ಒಂದು ಭಾಗದ ಮೇಲ್ವಿಚಾರಣೆಯನ್ನು ಕೋಡಿಹಳ್ಳಿಯ ಶಾನುಭೋಗ ಹನುಮಂತಪ್ಪನವರು ನೋಡಿಕೊಳ್ಳುತ್ತಿದ್ದರು. ಇನ್ನೊಂದು ಭಾಗವನ್ನು ಮನ್ನಾಕೋಟೆಯ ಶಾನುಭೋಗ ಬಾಲಕೃಷ್ಣಪ್ಪನವರ ಮೂರನೇ ಮಗ ನೋಡಿಕೊಳ್ಳುತ್ತಿದ್ದರು. ಮೂರನೆಯ ಭಾಗವೊಂದು ಉಳಿದಿತ್ತು.
ಯೋಗ್ಯರಾದವರನ್ನು ಆ ಸ್ಥಳಕ್ಕೆ ನೇಮಿಸಬೇಕೆಂದು ಹುಡುಕುತ್ತಿರುವಾಗ ಅವರಿಗೆ ತಳುಕಿನ ದೊಡ್ಡ ಸುಬ್ಬಣ್ಣನವರ ಜ್ಞಾಪಕ ಬಂದಿತು. ಒಂದು ಬಾರಿ ಭೀಮರಾಯರು ಚಿತ್ರದುರ್ಗದ ಖಜಾನೆಯಿಂದ ತಮ್ಮ ಯಾವುದೋ ಬಿಲ್ಲಿನ ಬಾಬ್ತು ಹಣ ತೆಗೆದುಕೊಂಡರು. ಅದು ಭಾರೀ ಮೊತ್ತದ ಹಣ. ಈಗಿನಂತೆ ಆಗ ನೋಟುಗಳು ಹೆಚ್ಚು ಚಲಾವಣೆಯಲ್ಲಿರಲಿಲ್ಲ. ಎಲ್ಲವೂ ಬೆಳ್ಳಿಯ ರೂಪಾಯಿಗಳು. ರಾಯರು ಹಣವನ್ನು ಪಲ್ಲಾ ಚೀಲದಲ್ಲಿ ತುಂಬಿಕೊಂಡು ತಮ್ಮ ಕುದುರೆಯ ಗಾಡಿಯಲ್ಲಿಟ್ಟುಕೊಂಡು ಹೊರಟರು. ಹಾಗೆ ಹೊರಡುವ ವೇಳೆಗೆ ಮುಸ್ಸಂಜೆಯಾಗಿತ್ತು. ಚಿತ್ರದುರ್ಗದಿಂದ ಹಿರಿಯೂರಿಗೆ ಸುಮಾರು ಇಪ್ಪತ್ತೈದು ಮೈಲಿ ದೂರ. ದಾರಿಯಲ್ಲಿ ಚಿತ್ರದುರ್ಗದಿಂದ ಸುಮಾರು ಮೂರು ಮೈಲಿ ದೂರದಲ್ಲಿ ಕಣಿವೆಯೊಂದಿದೆ. ಅದು ಕಳ್ಳರಿಗೆ, ದರೋಡೆಕೋರರಿಗೆ ಹೆಸರುವಾಸಿಯಾಗಿತ್ತು. ಹಗಲು ಹೊತ್ತಿನಲ್ಲಿಯೂ ಸಹ ಒಬ್ಬಂಟಿಗರಾಗಿ ಪ್ರಯಾಣಿಕರು ಆ ದಾರಿಯಲ್ಲಿ ಹೋಗುತ್ತಿರಲಿಲ್ಲ. ಅನೇಕ ವೇಳೆ ಜನರ ಗುಂಪು ಗುಂಪಾಗಿದ್ದರೂ ಕಳ್ಳರು ದಾಳಿ ಮಾಡುತ್ತಿದ್ದುದುಂಟು. ಅಂತಹದರಲ್ಲಿ ಒಬ್ಬಂಟಿಗರಾಗಿ, ಅದರಲ್ಲಿಯೂ ಭಾರೀ ಮೊತ್ತದ ಹಣದೊಂದಿಗೆ ಆ ವೇಳೆಯಲ್ಲಿ ಪ್ರಯಾಣ ಮಾಡುವುದೆಂದರೆ ಮೃತ್ಯುವಿಗೆ ಆಹ್ವಾನ ಕೊಟ್ಟಂತೆ. ಭೀಮರಾಯರ ಧೈರ್ಯವೆಂದರೆ ಅವರು ಗಾಡಿಗೆ ಹೂಡಿದ್ದ ಕುದುರೆ, ಅದು ಅತ್ಯುತ್ತಮವಾದ ಜಾತಶ್ವ. ಇಪ್ಪತ್ತೈದು ಮೈಲಿಗಳ ದೂರವನ್ನು ಅದು ಎರಡು ಗಂಟೆಗಳಲ್ಲಿ ಓಡಬಲ್ಲದಾಗಿತ್ತು. ಆಗಿತ್ತು ಅದರ ವೇಗ. ಅಂತಹ ಉತ್ಕೃಷ್ಟವಾದ ಕುದುರೆಯಲ್ಲಿ ಒಂದು ದೋಷವಿತ್ತು. ಅದರ ಒಂದು ಕಣ್ಣು ಬಹಳ ಮಂದವಾಗಿತ್ತು. ದಾರಿ ಅಪಾಯವಾದದ್ದು ಇದು, ಆ ವೇಳೆ ಈಗ ಹೋಗುವುದು ಬೇಡ, ಮರುದಿನ ಬೆಳಿಗ್ಗೆ ಹೊರಡಿ ಎಂದು ಗೆಳೆಯರು ಬುದ್ಧಿ ಹೇಳಿದರು. ಭೀಮರಾಯರು ಅವರ ಮಾತುಗಳನ್ನು ಕೇಳಲಿಲ್ಲ. ಏನು ಮಹಾ ಹೆಚ್ಚೆಂದರೆ ಎರಡು ಗಂಟೆ ಪ್ರಯಾಣ, ಇಲ್ಲಿ ನಿಂತರೆ ಸಂಧ್ಯಾ ಪಾರಾಯಣಗಳಿಗೆ ಅನುಕೂಲವಾಗುತ್ತದೆ ಎಂದು ಹೇಳಿ ಹೊರಟೇ ಬಿಟ್ಟರು. ಚಿತ್ರದುರ್ಗದಿಂದ ಹೊರಟ ಭೀಮರಾಯರು ಕಣಿವೆಗೆ ಬರುವ ಹೊತ್ತಿಗೆ ಮಬ್ಬುಗತ್ತಲಾಯಿತು. ಗಾಡಿ ಕಣಿವೆಯ ಮಧ್ಯಕ್ಕೆ ಬಂದಿದೆ. ಇದ್ದಕ್ಕಿದ್ದಂತೆ ನಾಲ್ಕು ಕಡೆಗಳಿಂದ ಕವಣೆ ಕಲ್ಲುಗಳ ಸುರಿಮಳೆಯಾಯಿತು. ಕ್ಷಣ ಮಾತ್ರದಲ್ಲಿ ಕಳ್ಳನೊಬ್ಬ ಕುದುರೆಯ ಮಂಜುಗಣ್ಣಿನ ಕಡೆಯಿಂದ ಬಂದು ಕುದುರೆಯ ಕಡಿವಾಣ ಹಿಡಿದ. ಭೀಮರಾಯರಿಗೆ ತಮ್ಮ ಅಂತ್ಯಕಾಲ ಸಮೀಪಿಸಿದಂತಾಯಿತು. ಸ್ನೇಹಿತರ ಮಾತು ಮೀರಿ ತಾವು ದುಡುಕಿ ಬಂದದ್ದಕ್ಕಾಗಿ ಅವರಿಗೆ ಪಶ್ಚಾತ್ತಾಪವಾಯಿತು. ಆದರೆ ಈಗ ಯಾವ ಪ್ರಯೋಜನವೂ ಇಲ್ಲ. ಭೀಮರಾಯರು ಮನಸ್ಸಿನಲ್ಲಿ ರಾಮ ನಾಮವನ್ನು ಜಪಿಸುತ್ತಾ ಕೈಯಲ್ಲಿದ್ದ ಚಾವಟಿಯನಿಗೆ ಚಾವಟಿಯಿಂದ ಕಳ್ಳನಿಗೆ ಬಲವಾದ ಏಟನ್ನು ಕೊಟ್ಟು ಕುದುರೆಗೆ ಅಬ್ಬರಿಸಿ ಹೊಡೆದರು. ಹುಟ್ಟಿದಾಗಿನಿಂದ ಏಟನ್ನು ಕಾಣದಿದ್ದ ಕುದುರೆ ಅನಿರೀಕ್ಷಿತವಾಗಿ ಬಿದ್ದ ಏಟಿನಿಂದ ದಿಗ್ಭ್ರಮೆಗೊಂಡಿತು. ಅದು ಕಳ್ಳನ ಕೈಯಿಂದ ಕಡಿವಾಣವನ್ನು ಕಿತ್ತುಕೊಂಡು ನಾಗಾಲೋಟದಿಂದ ಓಡಲಾರಂಭಿಸಿತು. ಅದ ಓಟವನ್ನು ನಿಲ್ಲಿಸಿದುದು ಹಿರಿಯೂರಿನಲ್ಲಿ, ಭೀಮರಾಯರ ಮನೆಯ ಮುಂದೆ. ಅದು ಪುನರ್ಜನ್ಮವನ್ನು ಪಡೆದಂತಾಗಿತ್ತು. ಭೀಮರಾಯರಿಗೆ ತಮ್ಮನ್ನು ಗಂಡಾಂತರದಿಂದ ಪಾರು ಮಾಡಿದ ಆ ಕುದುರೆಯನ್ನು ಅವರು ಮತ್ತೆಂದು ಗಾಡಿಗೆ ಕಟ್ಟಲಿಲ್ಲ. ಅದರ ಪಾಲನೆ ಪೋಷಣೆಗಳಿಗಾಗಿ ಪ್ರತ್ಯೇಕವಾಗಿ ಒಬ್ಬ ಆಳನ್ನು ಗೊತ್ತು ಮಾಡಿ ಅದನ್ನು ದೇವರಂತೆ ನೋಡಿಕೊಂಡರು.
ತಳುಕಿನ ಬಳಿಯ ಕೋಡಿಹಳ್ಳಿಯ ಕೆರೆಯ ಕೆಲಸವನ್ನು ಭೀಮರಾಯರು ಕಾಂಟ್ರಾಕ್ಟ್ ತೆಗೆದುಕೊಂಡಿದ್ದು ಸರಿಯಷ್ಟೇ. ಅಲ್ಲಿಯ ಕೆಲಸದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳಲು, ಲೆಕ್ಕಪತ್ರವನ್ನಿಡಲು ಅವರಿಗೆ ನಂಬಿಕೆಯಾದವರೊಬ್ಬರು ಬೇಕಾಗಿತ್ತು. ಸುಬ್ಬಣ್ಣನವರು ಋಜು ಸ್ವಭಾವದವರೆಂದು, ದೈವಭಕ್ತವರೆಂದು ಅವರಿಗೆ ತಿಳಿದಿತ್ತು. ಅಲ್ಲದೆ ಅವರು ಭೀಮರಾಯರಿಗೆ ದೂರದ ಸಂಬಂಧಿಗಳೂ ಆಗಿದ್ದರು. ಅವರನ್ನು ಹೇಗಾದರೂ ತಮ್ಮ ಕೆಲಸಕ್ಕೆ ಒಪ್ಪಿಸಿದರೆ ಆ ಕೆಲಸದ ಅರ್ಧ ಯೋಚನೆ ಕಡಿಮೆಯಾಗುವುದೆಂದು ಅವರಿಗೆ ಗೊತ್ತಿತ್ತು. ಆದರೆ ಅವರನ್ನು ಈ ಕೆಲಸಕ್ಕೆ ಒಪ್ಪಿಸುವುದು ಹೇಗೆ? ಹಿಂದೆ ಅಮಲ್ದಾರರೊಂದಿಗೆ ನಡೆದ ವ್ಯವಹಾರದಿಂದ ಸುಬ್ಬಣ್ಣನವರು ಯಾರ ಬಳಿಯೂ ಕೆಲಸ ಮಾಡಲು ಒಪ್ಪುತ್ತಿರಲಿಲ್ಲ. ಭೀಮರಾಯರಿಗೆ ಕೆಲಸಗಾರರಿಗೇನು ಕೊರತೆ ಇರಲಿಲ್ಲ. ಆದರೆ ಸುಬ್ಬಣ್ಣನವರಂತಹ ನಂಬಿಕಸ್ಥರು ಅವರಿಗೆ ಬೇಕಾಗಿತ್ತು. ಸುಬ್ಬಣ್ಣನವರ ಸಂಸಾರದ ತೊಂದರೆಗಳು ಭೀಮರಾಯರಿಗೆ ಗೊತ್ತಿತ್ತು. ಆದರೆ ಆತ್ಮಾಭಿಮಾನಿಗಳಾದ ಸುಬ್ಬಣ್ಣನವರು ಪರರ ಕರುಣೆಗೆ ಕೈಯೊಡ್ಡಲು ಒಪ್ಪುತ್ತಿರಲಿಲ್ಲ. ಹೇಗಾದರೂ ಹೇಗಾದರೂ ಮಾಡಿ ತಮ್ಮ ಕೆಲಸಕ್ಕೆ ಅವರನ್ನು ಒಪ್ಪಿಸಿದರೆ ಅವರಿಗೆ ಸಹಾಯ ಮಾಡಿದಂತಾಗುತ್ತದೆ, ತಮ್ಮ ಕೆಲಸಕ್ಕೂ ಅನುಕೂಲವಾಗುತ್ತದೆ. ಒಮ್ಮೆ ಕೆರೆ ಕೆಲಸದಲ್ಲಿ ಮೇಲ್ವಿಚಾರಣೆಗೆಂದು ಕೋಡಿಹಳ್ಳಿಗೆ ಬಂದಿದ್ದ ಭೀಮರಾಯರು ಅಂದು ತಮ್ಮ ಸ್ನಾನಾಹಿಕಗಳನ್ನು ಪೂರೈಸಲು ಸುಬ್ಬಣ್ಣನವರ ಮನೆಗೆ ಹೇಳಿ ಕಳಿಸಿದರು. ಅದನ್ನು ಕೇಳಿ ಸುಬ್ಬಣ್ಣನವರಿಗೆ ಸಂತೋಷವಾದರೂ ಅಂತಹ ಶ್ರೀಮಂತರನ್ನು ತನ್ನ ಬಡಕುಟೀರದಲ್ಲಿ ಹೇಗೆ ಸತ್ಕರಿಸುವುದೆಂದು ಚಿಂತೆಯಾಯಿತು. ಆದರೆ ಬೇರೆ ಮಾರ್ಗವಿರಲಿಲ್ಲ. ತಾವಾಗಿ ಬರುತ್ತೇವೆಂದು ಹೇಳಿ ಕಳಿಸಿರುವಾಗ ಬೇಡವೆಂದು ಹೇಳುವುದು ಹೇಗೆ? ಅವರು ಭೀಮರಾಯರ ವಿಚಾರವನ್ನು ಕೇಳಿ ತಿಳಿದಿದ್ದರು. ಒಂದೆರಡು ಬಾರಿ ತಮ್ಮ ಬಂಧುಗಳ ಮನೆಯಲ್ಲಿ ನೋಡಿದ್ದರು. ಆದರೆ ಹೆಚ್ಚು ಸಲಿಗೆ ಬೆಳೆದಿರಲಿಲ್ಲ. ಕುತೂಹಲದಿಂದ ಅವರು ಭೀಮರಾಯರ ಬರವನ್ನು ನಿರೀಕ್ಷಿಸಿದರು. ಬೆಳಿಗ್ಗೆ ಎಂಟು ಗಂಟೆಯ ಹೊತ್ತಿಗೆ ಬಾರಿ ಕುದುರೆಯನ್ನೇರಿದ ಭೀಮರಾಯರು ಸುಬ್ಬಣ್ಣನವರ ಮನೆಯ ಮುಂದೆ ಇಳಿದರು. ಅವರು ಹೇರಿದ್ದ ಆ ಕುದುರೆ, ಜೊತೆಯಲ್ಲಿದ್ದ ಜಬರ್ದಸ್ತಿನ ಜವಾನ ಇವೆರಡನ್ನು ಬಿಟ್ಟರೆ ಅವರನ್ನು ಮಹಾ ಶ್ರೀಮಂತರೆಂದು ತಿಳಿಯಲು ಯಾರಿಗೂ ಸಾಧ್ಯವಿರಲಿಲ್ಲ. ಅವರು ಅಷ್ಟು ಸರಳವಾಗಿದ್ದರು. ಸ್ವಲ್ಪ ಹೊತ್ತು ಅವರು ಭೀಮರಾಯನನ್ನೇ ನೋಡುತ್ತಾ ನಿಂತುಕೊಂಡರು. ಏನಪ್ಪ ಸುಬ್ಬಣ್ಣ, ಮನೆಗೆ ಬಂದವನನ್ನು ಒಳಕ್ಕೆ ಬಾ ಎಂತಲೂ ಹೇಳದೆ ಸುಮ್ಮನೆ ನಿಂತು ಬಿಟ್ಟೆಯಲ್ಲ ಎಂದು ನಸುನಕ್ಕರು ಭೀಮರಾಯರು. ಇದನ್ನು ಕೇಳಿ ಸುಬ್ಬಣ್ಣನವರಿಗೆ ಮತ್ತಷ್ಟು ಆಶ್ಚರ್ಯವಾಯಿತು. ಉಡುಗೆ ತೊಡುಗೆಯಲ್ಲಿ ಮಾತ್ರವೇ ಅಲ್ಲ, ತಮ್ಮ ನಡವಳಿಕೆಯಲ್ಲೂ ಅತ್ಯಂತ ಸರಳವಾಗಿದ್ದ ಭೀಮರಾಯರನ್ನು ಕಂಡು ಸುಬ್ಬಣ್ಣನವರ ಸಂಕೋಚ ಸ್ವಲ್ಪ ಕಡಿಮೆಯಾಯಿತು. ಒಳಕ್ಕೆ ಬನ್ನಿ ಬಾವ ಎಂದು ಗೌರವದಿಂದ ಆಹ್ವಾನಿಸಿದರು. ಭೀಮರಾಯರ ಸ್ನಾನಾಹಿಕಗಳು ಮುಗಿದ ಮೇಲೆ ಇಬ್ಬರು ಜೊತೆಯಲ್ಲಿ ಊಟಕ್ಕೆ ಕುಳಿತರು. ಹಾಗೆ ಕುಳಿತಾಗ ಭೀಮರಾಯರೇ, ಏನಪ್ಪ ಸುಬ್ಬಣ್ಣ, ನಿನ್ನಿಂದ ಒಂದು ಕೆಲಸವಾಗಬೇಕಾಗಿದೆಯಲ್ಲ, ಮಾಡಿಕೊಡುತ್ತೀಯಾ ಎಂದರು. ನೀವು ಹೇಳಿದರೆ ಇಲ್ಲ ಎನ್ನುತ್ತೇನೆಯೇ ಬಾವ, ಏನಾಗಬೇಕು ಹೇಳಿ ಎಂದರು ಸುಬ್ಬಣ್ಣನವರು. ನಾನು ಕೋಡಿಹಳ್ಳಿ ಕೆರೆ ಕಂಟ್ರಾಕ್ಟ್ ತೆಗೆದುಕೊಂಡಿರುವ ವಿಚಾರ ನಿನಗೆ ಗೊತ್ತಿದೆಯಲ್ಲ.
ಅಲ್ಲಿ ನೂರಾರು ಜನ ಆಳುಗಳು ಕೆಲಸ ಮಾಡುತ್ತಿದ್ದಾರೆ. ವಾರಕ್ಕೊಂದು ಬಾರಿ ನೂರಾರು ರೂಪಾಯಿಗಳ ಬಟವಾಡೆಯಾಗಬೇಕು. ಕೆಲಸವನ್ನು ನೋಡಿಕೊಳ್ಳುವುದಕ್ಕೆ ಬೇಕಾದಷ್ಟು ಮೇಸ್ತ್ರಿಗಳಿದ್ದಾರೆ. ಆದರೆ ಭಾರೀ ಹಣದ ವ್ಯವಹಾರ ನಡೆಯುವಾಗ ಮೋಸ ಮಾಡುವುದು ಕಷ್ಟವಲ್ಲ. ಕೆಲವು ಸಂದರ್ಭಗಳಲ್ಲಿ ನಾನೇ ಸ್ವಂತ ಬಂದು ಬಟವಾಡೆ ಮಾಡುವುದು ಸಾಧ್ಯವಾಗದೆ ಹೋಗಬಹುದು. ಅದಕ್ಕಾಗಿ ಈ ವ್ಯವಹಾರ ನೋಡಿಕೊಳ್ಳಲು ನನ್ನವರಾದ ನಂಬಿಕಸ್ಥರೊಬ್ಬರು ನನಗೆ ಬೇಕು. ಈ ಕೆಲಸ ನೀನು ಒಪ್ಪಿಕೊಳ್ಳಬೇಕು. ನೀವು ಹೇಳುವುದು ಸರಿ ಬಾವ. ನೀವು ನಮ್ಮ ನನ್ನಲ್ಲಿಟ್ಟಿರುವ ನಂಬಿಕೆ ಅಸದೃಶ್ಯವಾದದ್ದು. ಆದರೆ ನನಗೆ ಗೊತ್ತಾಯಿತು ಸುಬ್ಬಣ್ಣ, ನೀನು ಬೇರೆಯವರ ಬಳಿ ನೌಕರಿ ಮಾಡುವುದಕ್ಕೆ ಇಷ್ಟಪಡುವುದಿಲ್ಲ. ನಿನ್ನ ಮತ್ತು ಅಮಲ್ದಾರರ ನಡುವೆ ನಡೆದ ವಿಚಾರವೆಲ್ಲ ನನಗೆ ಗೊತ್ತಿದೆ. ಆದರೆ ಇದು ಬೇರೊಬ್ಬರ ಬಳಿ ನೌಕರಿಯಲ್ಲ, ಒಂದು ದೃಷ್ಟಿಯಿಂದ ನಿನ್ನ ಸ್ವಂತ ಕೆಲಸ. ನೀನು ನನ್ನನ್ನು ಬಾವ ಎಂದು ಕರೆಯುತ್ತಿ. ಬಾವನ ಕೆಲಸ ಮೈದುನನಿಗೆ ನೌಕರಿಯಾಗುತ್ತದೆಯೇ? ಇದೆಲ್ಲ ಯೋಚಿಸಿಯೇ ನಾನು ನಿನಗೆ ಇದನ್ನು ಹೇಳುತ್ತಿರುವುದು. ಇದರಿಂದ ನಿನ್ನ ಸ್ನಾನಹಿಕಗಳಿಗಾಗಲಿ, ದೇವತಾರ್ಚನೆ, ಧರ್ಮ ಕಾರ್ಯಗಳಿಗಾಗಲಿ ಯಾವ ಆತಂಕವೂ ಆಗುವುದಿಲ್ಲ. ನಿನ್ನ ಉಪಯೋಗಕ್ಕಾಗಿ ಒಂದು ಕುದುರೆಯನ್ನು ತೆಗೆದುಕೋ. ಜೊತೆಗೆ ನಿನ್ನ ಬೆಂಗಾವಲಿಗೆ ಆಳನ್ನು ನೇಮಿಸಿಕೋ. ಇವುಗಳಿಗೆಲ್ಲ ಏನಾಗಬೇಕೋ ಅದನ್ನೆಲ್ಲ ನಾನು ಒದಗಿಸಿಕೊಡುತ್ತೇನೆ, ಅಥವಾ ಅಗತ್ಯವಾದ ಹಣವನ್ನು ಕೊಡುತ್ತೇನೆ. ನಿನಗೆ ಬೇಕಾದ ನಂಬಿಕೆಯಾದ ಆಳನ್ನು ನೀನೇ ಗೊತ್ತು ಮಾಡಿಕೊ. ಅವನ ಸಂಬಳವನ್ನು ನೀನೇ ಗೊತ್ತು ಮಾಡು. ನಿನಗೆ ನಾನು ಯಾವ ಸಂಬಳವನ್ನು ಕೊಡುವುದಿಲ್ಲ. ನನ್ನ ಪರವಾಗಿ ನೀನು ನನ್ನ ಕೆಲಸ ನೋಡಿಕೊ. ನಿನ್ನ ಸಂಸಾರದ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ಒಪ್ಪಿಗೆ ತಾನೇ? ಭೀಮರಾಯರ ಮಾತಿಗೆ ಪ್ರತಿ ಹೇಳಲು ಸುಬ್ಬಣ್ಣನವರಿಗೆ ಸಾಧ್ಯವಾಗಲಿಲ್ಲ. ಸುಬ್ಬಣ್ಣನವರು ಬುದ್ಧಿವಂತರಾಗಿದ್ದರೆ ಹಣವಂತರಾಗಲು ಈಗ ಬೇಕಾದಷ್ಟು ಅನುಕೂಲವಿತ್ತು. ಪ್ರತಿದಿನವೂ ನೂರಾರು ಕೂಲಿಯವರು ಅವರ ಕೈಕೆಳಗೆ ಕೆಲಸ ಮಾಡುತ್ತಿದ್ದರು. ಅವರ ಹಾಜರಾತಿಯನ್ನು ನಮೂದಿಸುವುದು ಇವರೇ, ಅವರ ಕೂಲಿಯನ್ನು ಬಟವಾಡೆ ಮಾಡುವವರು ಇವರೇ. ವಾರಕ್ಕೆ ಒಂದು ನೂರು ಜನರಂತೆ ಹೆಚ್ಚು ಕೂಲಿಯವರ ಹೆಸರನ್ನು ಬರೆದು ಬಟವಾಡೆಯ ಹೆಚ್ಚು ಖರ್ಚು ಹಾಕಿದರೆ ಆ ವ್ಯತ್ಯಾಸ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಪ್ರತಿ ತಿಂಗಳು ನೂರಾರು ರೂಪಾಯಿಗಳನ್ನು ಉಳಿಸಿಕೊಳ್ಳಬಹುದಾಗಿತ್ತು. ಸ್ವಲ್ಪ ಕಾಲದಲ್ಲಿಯೇ ಅವರು ಶ್ರೀಮಂತರು ಆಗಬಹುದಿತ್ತು. ಆದರೆ ಸುಬ್ಬಣ್ಣನವರು ಅಂತಹ ಬುದ್ಧಿವಂತರಾಗಲು ಅವರ ಜೀವಮಾನದಲ್ಲಿ ಎಂದೂ ಇಚ್ಛಿಸಲಿಲ್ಲ. ಪ್ರಾಮಾಣಿಕತೆ ಅವರ ಹುಟ್ಟುಗುಣ. ಸತ್ಯವೇ ನಿತ್ಯವೆಂಬುದು ಅವರ ಬಾಳಗುರಿ. ತನ್ನ ಹಿರಿಯರು ನಡೆದ ಸತ್ಪಥದಲ್ಲಿಯೇ ನಡೆದು ಬಾಳನ್ನು ಸಾಗಿಸಬೇಕೆನ್ನುವುದು ಅವರ ಆದರ್ಶ. ಸ್ವಾಮಿ ದ್ರೋಹಿಯಾಗಲು ಅವರ ಆತ್ಮಸಾಕ್ಷಿ ಎಂದೂ ಒಪ್ಪಲಿಲ್ಲ. ಲೆಕ್ಕಗಳಲ್ಲಿ ರಾಮಕೃಷ್ಣ ಲೆಕ್ಕಗಳಲ್ಲಿ ಇರಲಿಲ್ಲ.
ಭೀಮರಾಯರ ಕೆರೆ ಕೆಲಸದ ತನಿಖೆಗೆ ಬಂದಿದ್ದಾಗ ಮನ್ನಾಕೋಟೆಯಲ್ಲಿ ಅಥವಾ ಕೋಡಿಹಳ್ಳಿಯಲ್ಲಿ ಮೊಕ್ಕಾಂ ಹೂಡುತ್ತಿದ್ದರು. ತಾವಿರುವಲ್ಲಿಗೆ ಎಲ್ಲರನ್ನೂ ಕರೆಸಿ ಅಲ್ಲಿಯೇ ಅವರ ಲೆಕ್ಕಗಳನ್ನು ನೋಡುತ್ತಿದ್ದರು. ಕೆಲಸದ ಪ್ರಮಾಣ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲಾದರೂ ಒಂದೇ ಆಗಿದ್ದರೂ ಬಟವಾಡೆ ಮೊಬಲಗು ಮಾತ್ರ ಸುಬ್ಬಣ್ಣನವರದಕ್ಕಿಂತ ಉಳಿದವರದು ಯಾವಾಗಲೂ ಸ್ವಲ್ಪ ಹೆಚ್ಚೇ ಆಗಿರುತ್ತಿತ್ತು. ಭೀಮರಾಯರು ಇದನ್ನು ಗಮನಿಸಿದರು ಗಮನಿಸಿದವರಂತೆ ಇದ್ದು ಬಿಡುತ್ತಿದ್ದರು. ಆದರೆ ಯಾರ ಯಾರ ಮನೋಧರ್ಮ ಎಂತಹದು, ಪ್ರಾಮಾಣಿಕತೆ ಎಷ್ಟು ಮಟ್ಟಿನದು ಎಂಬುದು ಮಾತ್ರ ಹೋರಿಗೆ ಹಚ್ಚಿದಂತೆ ಗೋಚರವಾಗುತ್ತಿತ್ತು. ಇದರಿಂದ ಸುಬ್ಬಣ್ಣನವರ ವಿಷಯದಲ್ಲಿ ಪ್ರೇಮ ಅಭಿಮಾನಗಳು ಹೆಚ್ಚಾದವು. ಅವರು ವಿನೋದವಾಗಿ, ಒರೇ ಸುಬ್ಬ, ನೀನು ಕೊಂಚಮೂ ಬುದ್ಧಿ ಲೇದುರಾ, ಇಟ್ಲೇನ ಲೆಕ್ಕಮುರಾಶೇದಿ, ಎಲ್ಲ ಸುಬ್ಬ, ನಿನಗೆ ಸ್ವಲ್ಪವೂ ಬುದ್ಧಿ ಇಲ್ಲವಯ್ಯ, ಹೀಗೇನ ಲೆಕ್ಕ ಬರೆಯೋದು ಎಂದು ಗೇಲಿ ಮಾಡುತ್ತಿದ್ದರು. నాకు తెలిసినట్లు ప్రశ్నిస్తున్నాను బావ, ತಪ್ಪ ತಪ್ಪುಲೇಮೇనా ఉంటే తెలిపితే ತಿದ್ದುಕೊಂಟಾನು. ಭಾವ, ನನಗೆ ತಿಳಿದಂತೆ ನಾನು ಬರೆದಿದ್ದೇನೆ, ತಪ್ಪುಗಳೇನಾದರೂ ಇದ್ದರೆ ತಿಳಿಸಿದರೆ ತಿದ್ದಿಕೊಳ್ಳುತ್ತೇನೆ ಎಂದು ನಗುತ್ತಾ ಉತ್ತರ ಕೊಡುತ್ತಿದ್ದರು. ಅವರ ಗುಟ್ಟು ಅವರೊಬ್ಬರಿಗೆ ಹೊರತು ಉಳಿದವರಿಗೆ ಅರ್ಥವಾಗುತ್ತಿರಲಿಲ್ಲ. ಆ ಮಾತುಗಳು ಅಷ್ಟು ಸಹಜವಾಗುತ್ತಿದ್ದವು. ಭೀಮರಾಯರ ಮಾತೃಭಾಷೆ ತೆಲುಗು. ಮುಲುಕನಾಡು ಪಂಗಡದವರೆಲ್ಲ ಆಂಧ್ರ ಪ್ರದೇಶದಿಂದ ವಲಸೆ ಬಂದವರಾದುದರಿಂದ ಅವರ ಮಾತೃಭಾಷೆ ತೆಲುಗೇ ಸರಿ. ನಮ್ಮ ಮಾತೃಭಾಷೆಯೂ ತೆಲುಗೆ. ಆದರೆ ನಮ್ಮ ಅಜ್ಜಿ ಹನುಮಕ್ಕಮ್ಮ ಕನ್ನಡ ಮಾತನಾಡುವ ಮನೆತನದಲ್ಲಿ ಹುಟ್ಟಿ ಬೆಳೆದವಳು. ಆದ್ದರಿಂದ ಆಕೆಗೆ ತೆಲುಗು ಬಾರದು. ಆಕೆಯ ಕಾಲದಿಂದ ನಮ್ಮ ಮನೆಯಲ್ಲಿ ಕನ್ನಡ ಭಾಷೆ ಬಳಕೆಯಲ್ಲಿ ಬಂತು. ನಮ್ಮ ತಂದೆ ತಾಯಿಗಳು ಪರಸ್ಪರ ಮಾತನಾಡುವಾಗ ತೆಲುಗು ಭಾಷೆಯನ್ನು ಬಳಸುತ್ತಿದ್ದರು. ಆದರೆ ಮಕ್ಕಳೊಂದಿಗೆ ಮಾತ್ರ ಕನ್ನಡದಲ್ಲಿ ಮಾತನಾಡುತ್ತಿದ್ದರು. ಹೀಗಾಗಿ ಕಳೆದ ಮೂರು ತಲೆಮಾರಿನಿಂದ ನಮ್ಮ ಮನೆ ದ್ವಿಭಾಷಿಗಳ ಮನೆಯಾಗಿದೆ. ಈ ವೇಳೆಗೆ ಸುಬ್ಬಣ್ಣನವರು ಬಹುದೊಡ್ಡ ಕವಿ ಎಂದು ಸುತ್ತಮುತ್ತಿನ ಹತ್ತಾರು ಹಳ್ಳಿಗಳಲ್ಲಿ ಪ್ರಸಿದ್ಧರಾಗಿ ಹೋಗಿದ್ದರು. ಎಷ್ಟೋ ದೇವರ ನಾಮಗಳು, ಕೋಲಾಟದ ಪದಗಳು, ಉರುಟನೆಯ ಹಾಡು, ಹಸೆಗೆ ಕರೆಯುವ ಹಾಡು, ಮಠಾಧಿಪತಿಗಳು, ದೊಡ್ಡ ಸರ್ಕಾರಿ ಅಧಿಪತಿಗಳು ಬಂದಾಗ ಅವರನ್ನು ಸ್ವಾಗತಿಸುವ ಹಾಡುಗಳು ಅವರಿಂದ ರಚಿತವಾಗಿದ್ದವು. ಕರಿಬಂಟನ ಕಾಳಗ ಮೊದಲಾದ ಕೆಲವು ಬಯಲಾಟಗಳನ್ನು ಬರೆದಿದ್ದರು. ಅವು ಬಾಯಿಂದ ಬಾಯಿಗೆ ಪಾಠವಾಗಿ ನಮ್ಮ ಜಿಲ್ಲೆಯ ಎಲ್ಲ ಕಡೆಯೂ ಹರಡಿದ್ದವು. ಅವರ ಪ್ರತಿಯೊಂದು ಹಾಡಿನ ಕೊನೆಯ ಚರಣದಲ್ಲಿ ತಳುಕು ಎಂಬ ಅಂಕಿತವಿದ್ದೇ ಇರುತ್ತಿತ್ತು. ಕೆಲವು ಹಾಡುಗಳಲ್ಲಿ ಸುಬ್ಬಣ್ಣನವರು ಎಂಬ ಅಂಕಿತವೂ ಇರುತ್ತಿತ್ತು. ಹೀಗೆ ಯಾವುದೋ ಒಂದು ಮೂಲೆಯ ಕೊಂಪೆಯಾಗಿ ಅನಾಮಧೇಯನಾಗಿದ್ದ ತಳುಕು ಸುಬ್ಬಣ್ಣನವರ ಕವಿತಾ ಪ್ರಭಾವದಿಂದ ಬಹುದೂರ ಹರಡಿ ಬೆಳಗಿತು. ಅದರಂತೆಯೇ ಸುಬ್ಬಣ್ಣನವರ ಹೆಸರು ಎಲ್ಲೆಲ್ಲಿಯೂ ವ್ಯಾಪಿಸಿ ಅನೇಕ ಗಣ್ಯ ವ್ಯಕ್ತಿಗಳ ಗಮನವನ್ನು ಸೆಳೆಯಿತು.
ಆದಿಪ್ರಾಸ ಅಂತ್ಯಪ್ರಾಸಗಳಿಂದ ಕೂಡಿ ಛಂದೋಬದ್ಧವಾಗಿ ಸಂದರ್ಭಕ್ಕೆ ತಕ್ಕ ಸುಂದರೆ ಸರಳ ಪದಪುಂಜ ರಚಿತವಾದ ಅವರ ಹಾಡುಗಳು ಜನಸಾಮಾನ್ಯರಿಗೆ ಮಾತ್ರವಲ್ಲದೆ ಆಗಿನ ವಿದ್ವಾಂಸರ, ಕವಿಗಳ, ನಾಟಕಕಾರರ ಮೆಚ್ಚುಗೆಗೆ, ಗೌರವಗಳಿಗೆ ಪಾತ್ರವಾದವು. ಸುಬ್ಬಣ್ಣನವರು ತಮ್ಮ ಅಭಿಮಾನದ ದಣಿ ಭೀಮರಾಯರ ಮೇಲೆ ಒಂದು ನೂರು ನುಡಿಗಳ ಲಾವಣಿಯನ್ನೇ ರಚಿಸಿದರು. ಅದರಲ್ಲಿ ಆ ಪುಣ್ಯಾತ್ಮನ ತ್ಯಾಗಬುದ್ಧಿ, ಔದಾರ್ಯ, ಹಿರಿತನಗಳೆಲ್ಲ ವಿಸ್ತಾರವಾಗಿ ಮನರಂಜನೀಯವಾಗಿ ವಿವರಿಸಿ ಹೇಳಿದ್ದರು. ಅದನ್ನು ತಮ್ಮ ಜವಾನ ಟಿಪ್ಪುವಿಗೆ ಕಂಠಪಾಠ ಮಾಡಿಸಿದರು. ಧನ್ಯವಾದಗಳು.